ಹಿರಿಯರಿಗೂ ಕಿರಿಯರಿಗೂ ಶರಣು ಶರಣಾರ್ಥಿ. ನೀವೇನು ಬಾವಿ ನೋಡ್ಲತ್ತಿರಲ್ಲ, ಈ ಬಾವಿ ಹೆಸರು ಒಂದು ಪಾರಂಬಾವಿ ಅಂತ ಹೇಳಿ. ಇದು ಎಲ್ಲದ ಅಂದ್ರೆ ನಮ್ಮ ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕು ಒಳಗೆ ಒಂದು ಜೇವಣಗಿ ನಗರ ಗ್ರಾಮ. ಇದು ಬಾವಿ ನೋಡ್ಲಕ್ಕ ಕಾಣಿಸ್ತ, ನೋಡಕ ಯಾವ ರೀತಿ ಅದ ಅಂದ್ರೆ ಹೇಳಿದ್ರೆ ಭಾಳಷ್ಟು ದೊಡ್ಡ ಪ್ರಮಾಣ ಬಾವಿ ಅದ. ಸುತ್ತಮುತ್ತಲಿನ ಪ್ಲಾಸ್ಟಿಕ್ ಮಾತ್ರ ಈ ಕಡೆ ಈ ಕಡೆ ಸೇಫ್ಟಿಗಾಗಿ ಪ್ರಪೋಸ್ ಮಾಡಿದ್ದಾರೆ. ಸೆಂಟ್ರದಾಗ ಇದೊಂದು ಬಾವಿ ಬಹಳ ದೊಡ್ಡ ಹಳೆಯ ಕಾಲದ್ದು ಅದ. ಈ ಬಾವಿ ಸುತ್ತಮುತ್ತಲಿನ ಮೆಟ್ಟಲುಗಳು
ಚಳಿ ಮಾಡ್ರಲ್ಲ.
ನೋಡಕ್ಕೆ ಹೆಂಗೆ ಕಾಣಿಸ್ತಂದ್ರೆ ಅದರ ಹಳೇದು ಓಲ್ಡ್ ಸಿಸ್ಟಮ್ ಯಾವ ರೀತಿ ಅದ ಆ ರೀತಿ ಅದ.
ಬರ್ತಾರ? ಇಲ್ಲ, ಬರ್ತಾರೆ ಸ್ವಲ್ಪ.
ಅದಾದಮೇಲೆ
ಈಗ ಕಾಣಿಸ್ತಾನೆ ವಿಡಿಯೋ.
ನೋಡಿ ಹೇಗೆ ತೋರಿಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ.
ಅಲ್ಲೇ ಇಡಿ.
ಶುಭವಾಗಲಿ. ಹೇಗೆ ಕೆಳಗಡೆ ಇಳಿತಾರೆ, ತುಂಬ ಆಳವಾದ, ತುಂಬ ಭಯಂಕರವಾದ ಆಳ ಇದೆ. ತುಂಬ ಹೇಗೆ ನೀಲಕಂಠರು ಕೆಳಗಡೆ ಇಳಿಯುತ್ತಿದ್ದಾರೆ ನೋಡಿ. ತುಂಬ ನಿಧಾನವಾಗಿ ಸಮಾಧಾನದಿಂದ ನೀರುವೆ, ತುಂಬ ಕಾಲು ಜಾರಬಹುದು, ಹೇಳಕ್ಕೆ ಬರಲ್ಲ, ಇರ್ಬೋದು. ನಿಧಾನದಿಂದ ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ. ಶುಭವಾಗಲಿ. ದೇವ್ರ ನೀರು ತೀರ್ಥ ಹೇಗೆ ಕುಡಿತಿದ್ದಾರೆ, ಸ್ವೀಕರಿಸುತ್ತಿದ್ದಾರೆ. ಶುಭವಾಗಲಿ. ತುಂಬ ಧನ್ಯವಾದಗಳು. ತುಂಬ ಚೆನ್ನಾಗಿದೆ. ಶುಭವಾಗಲಿ. ಹೇಗೆ ದೇವ್ರ ನೀರು ತೀರ್ಥ ಸ್ವೀಕರಿಸಿದರು, ಕುಡಿದರು, ಮೇಲುಗಡೆ ಬರುತ್ತಿದ್ದಾರೆ ನೋಡಿ ಹೇಗೆ ತುಂಬ ನಿಧಾನವಾಗಿ ಬಹಳ ಆಳವಾಗಿದೆ. ಬಂದರು ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ. ಶುಭವಾಗಲಿ. ನೋಡಿ ಹೇಗಿದೆ, ಶುಭವಾಗಲಿ. ತುಂಬ ಸುತ್ತಮುತ್ತಲಿನ ಹೇಗೆ ತೋರಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಶುಭವಾಗಲಿ. ಶರಣು ಶರಣಾರ್ಥಿ. ತುಂಬ ಧನ್ಯವಾದಗಳು, ವಂದನೆಗಳು.
ಎಲ್ಲ ಬರ್ತವೆ.
ಶುಭವಾಗಲಿ. ಶರಣು ಶರಣಾರ್ಥಿ. ನೋಡಿ ಹೇಗೆ ತೋರಿಸಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ.
ಹಾಂ ಹಾಂ.
ಶುಭವಾಗಲಿ.
ಸುತ್ತಮುತ್ತಲಿನ ಹೇಗೆ ತೋರಿಸಿದ್ದಾರೆ ನಿಧಾನವಾಗಿ. ಶುಭವಾಗಲಿ. ಅದರ ಬಾಜು ಭೀಮಲಿಂಗೇಶ್ವರ ದೇವಸ್ಥಾನ ಅದ. ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ದೇವಸ್ಥಾನ ಸ್ಥಾಪನೆ ಆದಮೇಲೆ ಬಾವಿ ಸ್ಥಾಪನೆ ಆಗಿರ್ಬೋದು, ನನ್ನೊಂದು ಊಹೆ ಅಷ್ಟೇ. ಅದು ಆದಮೇಲೆ ದೇವಸ್ಥಾನದ ಬಗ್ಗೆ ಹೇಳ್ತಾರೆ. ಭಾಳಷ್ಟು ಹಳೆಯ ಗುಡಿ ಅದ. ಗರ್ಭಗುಡಿ ಒಳಗೆ ಒಂದು ಭೀಮಲಿಂಗೇಶ್ವರ ಲಿಂಗ ಅದ, ಅದಕ್ಕೊಂದು ಮೂರ್ತಿ ಸ್ಥಾಪನೆ ಮಾಡ್ಯಾರ. ಅದರ ಈ ಕಡೆ ಈ ಕಡೆ ಸ್ಥಾಪನೆ ಮಾಡ್ಯಾರ. ನೋಡಿ ಹೇಗೆ ತೋರಿಸಿದ್ದಾರೆ ನಿಧಾನವಾಗಿ ಒಳಗಡೆಯಿಂದ. ತುಂಬ ಚೆನ್ನಾಗಿದೆ. ಶುಭವಾಗಲಿ. ಶರಣು ಶರಣಾರ್ಥಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಹಳೆಯ ದೇವಸ್ಥಾನ ತುಂಬ ಚೆನ್ನಾಗಿದೆ. ಶುಭವಾಗಲಿ. ಶರಣು ಶರಣಾರ್ಥಿ. ನೋಡಿ ಹೇಗೆ ಚೆನ್ನಾಗಿದೆ. ಅಣ್ಣ ಬಸವಣ್ಣ ತುಂಬ ಚೆನ್ನಾಗಿದೆ. ನೋಡಿ ಈ ಕಡೆ ಪರಮಾತ್ಮನ ದೇವಸ್ಥಾನ ಲಿಂಗ ತುಂಬ ಚೆನ್ನಾಗಿದೆ. ಶುಭವಾಗಲಿ. ನೋಡಿ ಸುತ್ತಮುತ್ತಲಿನ ಹೇಗೆ ತೋರಿಸಿದ್ದಾರೆ. ಶುಭವಾಗಲಿ. ನೋಡಿ ಹೇಗೆ ತುಂಬ ಚೆನ್ನಾಗಿದೆ. ಶುಭವಾಗಲಿ. ತುಂಬ ಧನ್ಯವಾದಗಳು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ಅವರಿಗೆ, ನೀಲ್ಕಂಠ ಅವರಿಗೆ ತುಂಬ ಧನ್ಯವಾದಗಳು. ಶುಭವಾಗಲಿ. ಶರಣು ಶರಣಾರ್ಥಿ, ವಂದನೆಗಳು. ನೋಡಿ ಹೇಗೆ ತೋರಿಸಿದ್ದಾರೆ ಮಾಹಿತಿಗಳನ್ನು. ಹೇಗೆ ಸುತ್ತಮುತ್ತಲಿನ ತುಂಬ ಚೆನ್ನಾಗಿದೆ. ಶುಭವಾಗಲಿ. ಶರಣು ಶರಣಾರ್ಥಿ. ತುಂಬ ಧನ್ಯವಾದಗಳು. ಶುಭವಾಗಲಿ. ಹೇಗೆ ಸುತ್ತಮುತ್ತಲಿನ ಹೇಗೆ ತೋರಿಸ್ತಿದ್ದಾರೆ, ಮಾಹಿತಿಯನ್ನು ಹೇಗೆ ಹೇಳಿಕೊಡುತ್ತಿದ್ದಾರೆ ಸುತ್ತಮುತ್ತಲಿನ. ನೋಡಿ ಹೇಗಿದೆ. ಡೋರ್ ಹಾಕಿದರು. ತುಂಬ ಧನ್ಯವಾದಗಳು. ಶುಭವಾಗಲಿ. ತುಂಬ ಧನ್ಯವಾದಗಳು. ನೋಡಿ ಹೇಗಿದೆ.
ಹಿಂಗ್ ಬರಕ್ ಸುತ್ತಾಗ ಎದರಿಂದ ಬರಕ್.
ನೋಡಿ ತುಂಬ ಧನ್ಯವಾದಗಳು. ಶುಭವಾಗಲಿ. ಹೇಗಿದೆ, ತುಂಬ ಚೆನ್ನಾಗಿದೆ. ನೋಡಿ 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 ತುಂಬ ಚೆನ್ನಾಗಿದೆ. ಶುಭವಾಗಲಿ. ಶರಣ ಶರಣಾರ್ಥಿ. ಸುತ್ತಮುತ್ತಲಿನ ಹೇಗೆ ತೋರಿಸ್ತಿದ್ದಾರೆ ನೋಡಿ ನೋಡಿ ತುಂಬ ಚೆನ್ನಾಗಿದೆ. ಶುಭವಾಗಲಿ. ಶರಣು ಶರಣಾರ್ಥಿ. ಶುಭವಾಗಲಿ, ಒಳ್ಳೆಯದಾಗಲಿ. ನೋಡಿ ಹೇಗೆ ತೋರಿಸಿದ್ದಾರೆ. ನೋಡಿ ಸುತ್ತಮುತ್ತಲಿನ ಒಳಗಡೆನೆ ಹೇಗೆ ತೋರಿಸಿದ್ದಾರೆ.
ನೋಡಿ ಮಾಹಿತಿಯನ್ನು. ಅದರ ಆದಮೇಲೆ ಈ ಕಡೆ ಕಡೆ ಸ್ಥಾಪನೆ ಅದು ಆದಮೇಲೆ ಹೊರಗಡೆ ಸೈಡ್ ಕೆಲವೊಂದು ಶಿಲ್ಪಕಲೆಗಳು ನೋಡಕ್ಕೆ ಕಾಣಿಸ್ತವೆ. ಯಾವ ರೀತಿ ಅವ ಅಂದ್ರೆ ಹೇಳಿದ್ರೆ ಅದರ ಅರ್ಥ ಮಾಡ್ಕೊಳ್ಳೋಕ್ಕೆ ಕೆಲವೊಂದು ಆಗೋಂಗಿಲ್ಲ. ಸರ್ಪಗಳು ಕಾಣಿಸ್ತವೆ, 5 ಅಡಿ ಸರ್ಪಗಳು ಅವ. ಅದೊಂದು ಗಣಪತಿ ಮೂರ್ತಿ ಅದ. ಆದಮೇಲೆ ಯಾವ ರೀತಿ ಮೂರ್ತಿಗಳು ಅವ, ಬೇರೆ ಬೇರೆ ಮೂರ್ತಿಗಳು ಅವ, ನನಗಂತೂ ಅರ್ಥ ಆಗಂಗಿಲ್ಲ. ಬಟ್ ಮೂರ್ತಿಗಳು ಅವ, ಎಲ್ಲ ರೀತಿ ಅವ. ನೋಡಿ ಹೇಗೆ ತೋರಿಸಿದ್ದಾರೆ ಹೊರಗಿನ ಸೈಡು. ತುಂಬ ಧನ್ಯವಾದಗಳು, ಶುಭವಾಗಲಿ. ತುಂಬ ಧನ್ಯವಾದಗಳು. ಹೇಗೆ ನಿಧಾನವಾಗಿ ತೋರಿಸಿದ್ದಾರೆ. ತುಂಬ ಧನ್ಯವಾದಗಳು, ಶುಭವಾಗಲಿ. ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ಮಾಹಿತಿಯನ್ನು ತಿಳಿಸ್ಕೊಟ್ಟೋದಕ್ಕೆ ತುಂಬ ಧನ್ಯವಾದಗಳು ನೀಲ್ಕಂಠವರಿಗೆ. ನೋಡಿ ಹೇಗಿದೆ ಮಾಹಿತಿ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ನೋಡಿ ಬಸವಣ್ಣ ನೋಡಿ ತುಂಬ ಚೆನ್ನಾಗಿದೆ, ಶುಭವಾಗಲಿ. ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ. ನೀವು ಹೋಗಿ ಬನ್ನಿ, ನಿಮಗೂ ಗೊತ್ತಾಗುತ್ತೆ. ದರ್ಶನ ಮಾಡಿ, ಶುಭವಾಗಲಿ. ತುಂಬ ಚೆನ್ನಾಗಿದೆ, ಸರಿ, ಒಳ್ಳೆಯದು. ನೋಡಿ ತುಂಬ ಚೆನ್ನಾಗಿದೆ, ಶುಭವಾಗಲಿ. ಶರಣು ಶರಣಾರ್ಥಿ. ನೋಡಿ ಹೇಗಿದೆ ಮಾಹಿತಿಯನ್ನು. ಸರಿ ನೋಡಿ ಹೇಗಿದೆ, ನೋಡಿ ನೋಡಿ ತುಂಬ ಚೆನ್ನಾಗಿದೆ, ಶುಭವಾಗಲಿ.
ಊಟ
ಸರಿ, ಮಾಹಿತಿಯನ್ನು ತಿಳಿಸ್ಕೊಟ್ರೆ ನೋಡಿ ತುಂಬ ಚೆನ್ನಾಗಿದೆ. ನೋಡಿ ಭೀಮಲಿಂಗೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿದೆ, ಶುಭವಾಗಲಿ. ನೀವು ಹೋಗಿ ನೋಡಿ ಬನ್ನಿ. ತುಂಬ ಧನ್ಯವಾದಗಳು, ಶುಭವಾಗಲಿ. ನೋಡಿ ತುಂಬ ಚೆನ್ನಾಗಿದೆ.
ಕಾಣ್ತಿಲ್ಲ.
ನೋಡಿ ತುಂಬ ಧನ್ಯವಾದಗಳು. ನೋಡಿ ಶುಭವಾಗಲಿ. ತುಂಬ ಚೆನ್ನಾಗಿದೆ ನೋಡಿ, ಶುಭವಾಗಲಿ. ಶರಣ ಶರಣಾರ್ಥಿ. ನೋಡಿ ಶುಭವಾಗಲಿ. ತುಂಬ ಧನ್ಯವಾದಗಳು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ. ಶರಣ ಶರಣಾರ್ಥಿ. ತುಂಬ ಚೆನ್ನಾಗಿದೆ, ಶುಭವಾಗಲಿ.
ತುಂಬ ಚೆನ್ನಾಗಿದೆ, ಶುಭವಾಗಲಿ. ಶರಣು ಶರಣಾರ್ಥಿ. ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಶುಭವಾಗಲಿ. ತುಂಬ ಧನ್ಯವಾದಗಳು. ನಿಮಗೂ ಶುಭವಾಗಲಿ, ನಮಗೂ ಶುಭವಾಗಲಿ. ಶರಣು ಶರಣಾರ್ಥಿ. ತುಂಬ ಧನ್ಯವಾದಗಳು, ವಂದನೆಗಳು. ಶುಭವಾಗಲಿ. ಸರಿ, ಒಳ್ಳೆ ಒಳ್ಳೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನೋಡಿ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ನೋಡಿ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ನೋಡಿ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ಬಾರಂಬಾವಿ, ಜೇವಣಗಿ, ತಾಲೂಕು ಕಮಲಾಪುರ, ಜಿಲ್ಲಾ ಗುಲ್ಬರ್ಗ. ನೋಡಿ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ಶರಣು ಶರಣಾರ್ಥಿ. ಸರಿ, ಒಳ್ಳೆ, ತುಂಬ ಧನ್ಯವಾದಗಳು. ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ಸರಿ, ಒಳ್ಳೆ, ಶುಭವಾಗಲಿ. ತುಂಬ ಧನ್ಯವಾದಗಳು. ಸರಿ. ಭೀಮಲಿಂಗೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿದೆ, ಶುಭವಾಗಲಿ. ಶರಣು ಶರಣಾರ್ಥಿ, ವಂದನೆಗಳು, ತುಂಬ ಧನ್ಯವಾದಗಳು. ಕೋಟಿ ಒಂದು ಪ್ರಣಾಮ. ಸರಿ, ಒಳ್ಳೆ, ಶುಭವಾಗಲಿ. ಶರಣು ಶರಣಾರ್ಥಿ. ನಿಮಗೂ ಶುಭವಾಗಲಿ, ನಮಗೂ ಶುಭವಾಗಲಿ. ನೋಡಿ, ತುಂಬ ಚೆನ್ನಾಗಿದೆ, ಶುಭವಾಗಲಿ. ಸರಿ, ಒಳ್ಳೆಯದಾಗಲಿ, ಶುಭವಾಗಲಿ. ಶರಣು ಶರಣಾರ್ಥಿ.